ವಿಕ್ರಮ ಒಂದು ವಿಚಾರಕ್ಕೆ ಬದ್ಧವಾದ ಒಂದು ವಿಚಾರವನ್ನು ಸಮಾಜದಲ್ಲಿ ಸ್ಥಾಪಿಸುವ ಮತ್ತು ಯಾವ ವಿಚಾರ ಈ ಮಣ್ಣಿಂದೋ, ಯಾವ ಒಂದು ಆದರ್ಶ ಈ ಸಂಸ್ಕೃತಿದೋ, ಯಾವ ಒಂದು ಜೀವನದ ಧರ್ಮ ಇಲ್ಲಿನ ಇತಿಹಾಸದ್ದು ಪರಂಪರೆದೋ, ಅದಕ್ಕೆ ಅನುಗುಣವಾಗಿ ಒಂದು ಪತ್ರಿಕೆಯನ್ನು ನಡೆಸುವಂಥ ಸಾಹಸವನ್ನ ವಿಕ್ರಮ ನಡೆಸಿದೆ. ಭಾಷೆ ಕನ್ನಡ, ಆದರೆ ಆ ಭಾಷೆಯಲ್ಲಿ ನವಿರಿದೆ, ನಾಜೂಕಿದೆ, ಸೂಕ್ಷ್ಮತೆ ಇದೆ, ಸಂವೇದನೆ ಇದೆ, ಟೀಕೆ ಟಿಪ್ಪಣಿ ಇದ್ರೂ ಕೂಡ ದ್ವೇಷ ಇಲ್ಲ, ಅದರಲ್ಲಿ ಸೊಗಡಿದೆ, ಸೊಬಗಿದೆ. ಆದರೆ ಯಾರನ್ನಾರು ವಿರೋಧ ಮಾಡಿ ಅವರ ವಿರುದ್ಧ ಕೆಸರೆರಚುವಂಥ ಬುದ್ಧಿಯನ್ನ ವಿಕ್ರಮ ಮಾಡಿಲ್ಲ. ಈ ದೇಶದ ಮಣ್ಣಿನ ಗುಣದ, ಇಲ್ಲಿನ ಸಂಸ್ಕೃತಿಯ, ಇಲ್ಲಿನ ಸರಿಯಾದ ಇತಿಹಾಸದ ಮತ್ತು ಜಗತ್ತಿನ ಹಿತಕ್ಕೆ, ಮಾನವತೆಯ ಉದ್ಧಾರಕ್ಕೆ ಬೇಕಾದಂಥ ವಿಚಾರವನ್ನ ಈ ನಾಡು, ಈ ಸಮಾಜ ಪ್ರಯೋಗಶೀಲತೆ ಆಧಾರದ ಮೇಲೆ ನಡೆಸ್ಕೊಂಡು ಬಂದಿದೆ. ಅದನ್ನು ಇವತ್ತಿನ ಯುಗಕ್ಕೆ ತಕ್ಕಂತೆ ಪ್ರಸ್ತುತಗೊಳಿಸಬೇಕಾದಂಥ, ಅಭಿವ್ಯಕ್ತಗೊಳಿಸಬೇಕಾದಂಥ, ಆರ್ಟಿಕ್ಯುಲೇಟ್ ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಸಾಮಾನ್ಯ ಪ್ರಕಾಶಕರು ಯಾರ್ಯಾರಿದ್ದಾರೆ ಪತ್ರಿಕೆಗಳು ದೊಡ್ಡ ದೊಡ್ಡವರಿಗೆ, ಅವರಿಗೆ ಅದು ಪತ್ರಿಕೋದ್ಯಮ. ಆದರೆ ಯಾರು ಸಂಪಾದಕರಾಗಿರ್ತಾರೆ ಅವರಿಗೆ ಅದು ಪತ್ರಿಕಾ ಧರ್ಮ. ಮಲ್ಯರು ಪತ್ರಿಕಾ ರಂಗದಲ್ಲಿ ವಿಕ್ರಮವನ್ನು ಮಾತ್ರ ಬೆಳೆಸಿಲ್ಲ, ಪತ್ರಿಕೆಗಳನ್ನ ನಡೆಸಬಲ್ಲಂಥ ಸಂಪಾದಕರುಗಳನ್ನ ಕನ್ನಡದಲ್ಲಿ ಬೆಳೆಸಿದ್ರು ಅವರು. ವಿಕ್ರಮದ ಅಮೃತ ವರ್ಷದ ಉತ್ಸವಕ್ಕೆ ಈ ಸಂದರ್ಭದಲ್ಲಿ ಸೇರಿರುವ ನಾವೆಲ್ಲರೂ ಪತ್ರಿಕಾ ಕ್ಷೇತ್ರದಲ್ಲಿ, ಪತ್ರಿಕಾ ರಂಗದಲ್ಲಿ ವಿಕ್ರಮವನ್ನು ಸಾಧಿಸಿರುವಂಥ ಉಜ್ವಲ ರಾಷ್ಟ್ರೀಯ ವಾರಪತ್ರಿಕೆ ವಿಕ್ರಮಕ್ಕೆ ಹಾರ್ದಿಕ ಅಭಿನಂದನೆಗಳನ್ನು ತಮ್ಮೆಲ್ಲರ ಪರವಾಗಿ ನಾನು ಸಲ್ಲಿಸ್ತೇನೆ. ವಿಕ್ರಮ ನೂರು ಕಾಲ ಬಾಳಲಿ, ಇನ್ನಷ್ಟು ಸಮೃದ್ಧಿಯಿಂದ ಪ್ರಭಾವಿಯಾಗಿ ಯಾವ ಒಂದು ಜೀವನ ವ್ರತವನ್ನು ಕೈಗೊಂಡು ವಿಕ್ರಮ ಪ್ರಾರಂಭವಾಯಿತೋ ಅದು ಪೂರ್ಣ ರೂಪದಲ್ಲಿ ಸಾಕಾರವಾಗಿ, ಸಾರ್ಥಕವಾಗಿ ಕೈಗೂಡುವಂತೆ ಆಗಲಿ ಅಂಥೇಳಿ ಶುಭ ಹಾರೈಕೆಗಳು. ನನ್ನ ಪರಿಚಯ ಮಾಡಿಕೊಡ್ತಾ ಸಂಪಾದಕ ರಮೇಶ್ ದೊಡ್ಡಪುರವರು ಇವತ್ತಿನ ಅತಿಥಿಗಳು ದತ್ತಾತ್ರೇಯ ಹೊಸಬಾಳೆ ಅಂತ ಹೇಳಿದರು. ನನಗೆ ಸ್ವಲ್ಪ ಮುಜುಗರ ಆಯಿತು. ನಾನು ವಿಕ್ರಮದ ಕಾರ್ಯಕ್ರಮಕ್ಕೆ ಅತಿಥಿಯಾಗೋದು ಹೇಗೆ? ಇದು ಇಲ್ಲಿ ಸೇರಿರುವ ನಮ್ಮೆಲ್ರಿಗೂ, ನಾವು ಯಾವ ಒಂದು ವಿಚಾರದ ಪರಿವಾರಕ್ಕೆ ಸೇರಿದ್ದೇವೋ ನಮಗೆಲ್ರಿಗೂ ಇದು ನಮ್ಮ ಮನೆ ಹಬ್ಬ ಇದು. ಆದ್ದರಿಂದ ಈ ಹಬ್ಬಕ್ಕೆ ಕೆಲವರು ಅಲ್ಲೇ ಮನೆಯಲ್ಲಿ ಇದ್ದವರು ಸೇರಿದ್ದೀರಿ, ಅಕ್ಕಪಕ್ಕದ ಮನೆಯವ್ರನ್ನ ಕರೆದಿದ್ದೀರಿ, ಊರಿನವ್ರನ್ನ ಕರೆದಿದ್ದೀರಿ. ನಾನು ಸ್ವಲ್ಪ ದೂರದಿಂದ ಬಂದಿದ್ದೀನಿ, ನಾನು ಇಲ್ಲಿಯವನೇನೆ, ಅದರಿಂದ ಅತಿಥಿ ಆಗೋದಕ್ಕೆ ಸಾಧ್ಯ ಇಲ್ಲ. ವಿಕ್ರಮದ ಜೊತೆಗೆ ಒಂದು ಅವಿನಾಭಾವ ಸಂಬಂಧ ನಮ್ಮಲ್ಲಿ ಹೆಚ್ಚಿನ ಜನರಿಗಿದೆ. ಅನೇಕರು ವಿಕ್ರಮವನ್ನು ವರ್ಷಾನುಗಟ್ಟಲೆಯಿಂದ ಓದ್ತಾ ಬಂದಿದ್ದೇವೆ. ವಿಕ್ರಮ ಬಗ್ಗೆ ಈಗ ಸಂಪಾದಕ ರಮೇಶ್ ಅವರು ಹೇಳಿದ ಅನೇಕ ಸಂಗತಿಗಳನ್ನು ಪ್ರತ್ಯಕ್ಷ ಅನುಭವಿಸಿರುವಂಥವ್ರು ಇಲ್ಲಿದ್ದೀವಿ. ವಿಕ್ರಮವನ್ನು ಕಟ್ಟಿ ಬೆಳೆಸಿದಂಥ ಕೈಗಳಿಲ್ಲಿವೆ, ಮನಸ್ಸುಗಳಿಲ್ಲಿವೆ. ವಿಕ್ರಮದ ಪುಟಗಳನ್ನು ತುಂಬಿದಂಥ ಅದರ ಲೇಖಕರು ಇಲ್ಲಿ ಅನೇಕರಿದ್ದಾರೆ. ನಾನು ಬರಹಗಾರನಲ್ಲ, ಆದರೆ ನಾನು ಕೂಡ ವಿಕ್ರಮದಲ್ಲಿ ಅನೇಕ ಬಾರಿ ಬರೆದಿದ್ದೇನೆ. ಅಂದರೆ ಬ ನಾನು ಬರೆದಿದ್ದನ್ನು ಮಲ್ಯರು ಪ್ರಕಟಿಸಿದ್ದಾರೆ. ನಾನು ಒಂದು ಕಾಲಂ ಬರೀತಾ ಇದ್ದೆ ಒಂದಿಷ್ಟು ದಿವಸ. ಹೀಗೆ ವಿಕ್ರಮದ ಬೆಳವಣಿಗೆಯಲ್ಲಿ, ಅದರ ಜೀವನದ ಯಾತ್ರೆಯಲ್ಲಿ ನಾವೆಲ್ಲರೂ ಯಾವುದೋ ಒಂದು ರೀತಿಯಲ್ಲಿ ಸೇರಿದವರು, ವಿಚಾರದಿಂದ ಸೇರಿದ್ದೀವಿ. ವಿಕ್ರಮದ ಒಂದೊಂದು ಹೆಜ್ಜೆಯನ್ನು ಇಟ್ಟು ಬೆಳೆದಿದ್ದನ್ನು ನೋಡಿದಂಥವ್ರು ಇಲ್ಲಿ ಅನೇಕರಿದ್ದಾರೆ. ಸುಬ್ರಾಮ್ ಶೆಟ್ಟರು, ವೈ ಕೆ ರಾಘವೇಂದ್ರ ಅಂಥವರು ಹಿರಿಯರು ಇಲ್ಲಿದ್ದಾರೆ. ನಾನು ರಮಾನಂದಾಚಾರ್ಯರನ್ನು ವಿಶೇಷವಾಗಿ ನೆನೆಸ್ಕೊಳ್ಬೇಕಾಗಿಲ್ಲ, ಯಾಕೆಂದರೆ ಅವರು ವಿಕ್ರಮದ ಇವತ್ತಿನವರೆಗೂ ಒಂದು ಸಾಕ್ಷಿ ಸ್ತಂಭ ಅಂತಂದರೆ ರಮಾನಂದಾಚಾರ್ಯರೇ. ಜೀವನದಲ್ಲಿ ಒಂದು ವ್ರತವನ್ನು ಕೈಗೊಂಡು ಅದಕ್ಕಾಗಿ ತನ್ನ ಸರ್ವಸ್ವವನ್ನು ಧಾರೆ ಎರೆಯುವಂಥ ವ್ಯಕ್ತಿಗಳನ್ನು ಸಂಘ ನಿರ್ಮಾಣ ಮಾಡಿದೆ. ಸಂಘದ ಸೂಚನೆ ಮೇರೆಗೆ ರಮಾನಂದಾಚಾರ್ಯರು ವಿಕ್ರಮಕ್ಕೆ ಸೇರಿದರು. ಅವರು ಬರೆದು ಪ್ರಕಟ ಆಗಿರುವಂಥ ಲೇಖನಗಳು, ಅನುವಾದದ ಲೇಖನಗಳು, ಸ್ವಂತ ಲೇಖನಗಳು, ಕಥೆಗಳು ಇತ್ಯಾದಿಗಳನ್ನು ಬಹುಶಃ ಸಂಗ್ರಹಿಸಿದರೆ ಅದೆಷ್ಟೋ ಸಾವಿರ ಪುಟಗಳಾಗುತ್ತವೆ. ಕರ್ನಾಟಕದಲ್ಲಿ ಅವರಷ್ಟು ಬರೆದಂಥ ವ್ಯಕ್ತಿಗಳು ಬೆರಳೆಣಿಕೆಯಷ್ಟು ಮಾತ್ರ ಇರಬಹುದು. ಆದರೆ ರಮಾನಂದಾಚಾರ್ಯರು ಒಬ್ಬ ಮೌನ ಸಾಧಕರಾಗಿ ಈ ಕೆಲಸವನ್ನು ಮಾಡಿದ್ದಾರೆ. ಪತ್ರಕರ್ತರ ಕ್ಷೇತ್ರದಲ್ಲಿ ಇಂಥ ಒಂದು ವನಸುಮದಂತೆ ಈ ಕೆಲಸವನ್ನು ಮಾಡಿರುವಂಥವ್ರು ಕಾರ ಆಚಾರ್ಯರು. ವಿಕ್ರಮದಲ್ಲಿ ಮರಾಠಿ, ಹಿಂದಿ ಇತ್ಯಾದಿ ಅನೇಕ ಭಾಷೆಗಳಲ್ಲಿ ಪ್ರಕಟ ಆಗಿರುವಂಥ ಲೇಖನಗಳನ್ನು, ಸುದ್ದಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ ಸಮಯಕ್ಕೆ ಸರಿಯಾಗಿ ಆ ವಿಷಯ ಹಳಸೋದಕ್ಕಿಂತ ಮೊದಲೇನೆ ಅದನ್ನು ಪ್ರಕಟಿಸುವಂಥ ಜವಾಬ್ದಾರಿ ಇರುವಾಗ ಅದನ್ನು ಅನುವಾದ ಮಾಡಿ ಕೊಡುವಂಥ ಮತ್ತು ಅನುವಾದದಲ್ಲಿ ತಪ್ಪಿಲ್ಲದಂತೆ ಮಾಡುವಂಥ ಈ ಒಂದು ಕಾಯಕವನ್ನು ದಶಕಗಳ ಗಟ್ಟಲೆ ಅವರು ಮಾಡ್ತಾ ಬಂದಿದ್ದಾರೆ, ಈಗಲೂ ಮಾಡ್ತಿದ್ದಾರೆ. ಇದು ರಮಾನಂದಾಚಾರ್ಯರ ಒಂದು ವಿಶೇಷ. ನಾನು ಕಾರಾಚಾರ್ಯರ ಬಗ್ಗೆ ಹೇಳೋದಾದರೆ ಇನ್ನೂ ಹತ್ತಾರು ಸಂಗತಿಗಳನ್ನ ಹೇಳ್ಬೋದು. ಸಂಘದ ಪ್ರಚಾರಕರಾಗಿ ಇಷ್ಟೊಂದು ನಿಷ್ಠೆಯಿಂದ ಈ ಒಂದು ಕಾರ್ಯವನ್ನು ತಮ್ಮ ಒಂದು ಜೀವನದ ವ್ರತದಂತೆ ಅವರು ಆಚರಿಸಿದ್ದಾರೆ. ವಿಕ್ರಮದ ಜೀವನ ಯಾತ್ರೆಯೇ ರೋಚಕವಾದ್ದು. ಅದರ ಒಂದಿಷ್ಟು ಹೊಳಹುಗಳನ್ನು ಸಂಪಾದಕ ರಮೇಶ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ವಿಕ್ರಮದ ಇವತ್ತು ಬಿಡುಗಡೆಯಾದಂಥ ಅಮೃತಪಥ ಸಂಚಿಕೆಯಲ್ಲಿ ರಾಮಣ್ಣ ಅವರು, ಬಂಗೇಶ್ ಬೇಂಡೆ ಅವರು, ಬಾಬು ಕೃಷ್ಣಮೂರ್ತಿಯವರು, ಕಾಶ್ಮೀ ನಾಗರಾಜ್ ಅವರು ಅನೇಕರು ಈ ವಿಕ್ರಮದ ಬಗ್ಗೆ ಬರೆದಿದ್ದಾರೆ. ವಿಕ್ರಮ ಒಂದು ವಿಚಾರಕ್ಕೆ ಬದ್ಧವಾದ ಒಂದು ವಿಚಾರವನ್ನು ಸಮಾಜದಲ್ಲಿ ಸ್ಥಾಪಿಸುವ ಮತ್ತು ಯಾವ ವಿಚಾರ ಈ ಮಣ್ಣಿಂದೋ, ಯಾವ ಒಂದು ಆದರ್ಶ ಈ ಸಂಸ್ಕೃತಿದೋ, ಯಾವ ಒಂದು ಜೀವನದ ಧರ್ಮ ಇಲ್ಲಿನ ಇತಿಹಾಸದ್ದು ಪರಂಪರೆದೋ ಅದಕ್ಕೆ ಅನುಗುಣವಾಗಿ ಒಂದು ಪತ್ರಿಕೆಯನ್ನು ನಡೆಸುವಂಥ ಸಾಹಸವನ್ನು ವಿಕ್ರಮ ನಡೆಸಿದೆ. ಪ್ರಾರಂಭ ಮಾಡಿದಾಗ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಂಘದ ಮೇಲೆ ನಿರ್ಬಂಧ ಆದ ನಂತರ ಪತ್ರಿಕೆಗಳು ಏನು ಪ್ರಾರಂಭ ಆದವು. ಇಡೀ ದೇಶದಲ್ಲಿ ಈ ರೀತಿ ಒಂದು ರಾಷ್ಟ್ರೀಯ ವಿಚಾರವನ್ನು, ರಾಷ್ಟ್ರೀಯತೆ ಅಂತಂದರೆ ಅದು ಹಿಂದುತ್ವವೇ ಅಂತ ಒಂದು ರಾಷ್ಟ್ರೀಯ ವಿಚಾರವನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅದಕ್ಕೆ ಅನುಗುಣವಾದಂಥ ಸಮಾಚಾರವನ್ನು ಸಮಾಜದಲ್ಲಿ ಜನಪ್ರಬೋಧನೆಗಾಗಿ, ಜನಶಿಕ್ಷಣಕ್ಕಾಗಿ ಪತ್ರಿಕೆಗಳ ಮೂಲಕ ತಲುಪಿಸುವಂಥ ಒಂದು ನಿರ್ಧಾರವನ್ನು ಅವತ್ತಿನ ಹಿರಿಯರು ಮಾಡಿದರು. ಯಾರು ಹಿರಿಯರು ಅಂತ ಮಾಡಿದ್ರು ಅಂತ ಹೇಳ್ತಾನೋ ಅವರು ವಯಸ್ಸಿನಲ್ಲಿ ಕಿರಿಯರಾಗಿದ್ದರು. ನಮಗಿವತ್ತು ಅವ್ರು ಹಿರಿಯರು ಅಂತ ಕಾಣ್ತಾರೆ. ಅವರ ವಯಸ್ಸುಗಳನ್ನು ನೀವು ನೋಡಿದರೆ ಆವಾಗ ಇಂಥ ಒಂದು ಸಾಹಸವನ್ನು ಅವರು ತೆಗೆದುಕೊಂಡ್ರು. ಯಾಕೆಂತಂದರೆ ಅವತ್ತಿನ ಪರಿಸ್ಥಿತಿ ಬೆಂಬಲ ಇಲ್ಲ, ಹಣ ಇಲ್ಲ, ಅಪಮಾನ, ಸರ್ಕಾರದ ಅನೇಕ ರೀತಿಯ ನಿಯಂತ್ರಣಗಳು, ದಬ್ಬಾಳಿಕೆ, ರಾಜಕೀಯ ವಿರೋಧ, ಇಂಥದರ ಒಂದು ವಾತಾವರಣದಲ್ಲಿ ಪತ್ರಿಕೆ ನಡೆಸ್ತೀವಿ ಅಂಥೇಳಿ ನಿರ್ಣಯ ಮಾಡೋದು, ಸಂಕಲ್ಪ ಮಾಡೋದು ಆಶ್ಚರ್ಯದ ಸಂಗತಿಯಾಗಿತ್ತು. ಆದರೆ ಅವತ್ತಿನ ಸಂಘಟನೆಯ ಕಾರ್ಯಕರ್ತರು ಈ ನಿರ್ಣಯವನ್ನು ಮಾಡಿದರು. ಮತ್ತು ನಿರ್ಣಯವನ್ನು ಮಾಡಿದ್ದಷ್ಟೇ ಅಲ್ಲ, ಅದನ್ನು ನಡೆಸುವಂಥ ಒಂದು ಕೆಲಸವನ್ನು ಎಲ್ಲ ಅಡೆತಡೆಗಳು, ಅಡ್ಡಿ ಆತಂಕಗಳು ಬಂದರೂ ಕೂಡ ಅದನ್ನು ಸಹಿಸಿಕೊಂಡು ನಡೆಸಿದರು. ಈಗ ತಾನೇ ನೀವು ಕೇಳಿದ್ರಿ ಹೇಗೆ ಮಲ್ಯರು ಕಾರ್ಯ ಸಂಪಾದಕರಾಗಿ ಸೇರೋದಕ್ಕೆ ಬಂದರೋ, ಮೊದಲನೇ ತಿಂಗಳ ಸಂಬಳ ಸಿಗೋದಿರಲಿ, ಮಲ್ಯರ ಸಂಬಳ ಎಷ್ಟು ತಗೊಂಡ್ರು ನನಗೇನು ಗೊತ್ತಿಲ್ಲ, ಸಂಬಳ ತಗೊಳ್ತಿದ್ರು ಇಲ್ವಂತನೂ ಗೊತ್ತಿಲ್ಲ ನನಗೆ. ಆದರೆ ಅವರು ತಾವು ಬ್ಯಾಂಕಿನಲ್ಲಿ ಸಂಬಳ ಇದ್ದಿದ್ದನ್ನು ಕಳಿಸಿದ್ದನ್ನು ಇಲ್ಲಿ ಅಂಚೆ ಖರ್ಚಿಗೆ ಹಾಕಿ ಯಾವ ಸಂಪಾದಕರು ಮಾಡ್ತಾರ್ರಿ, ಅದನ್ನು ಮಾಡಿದರು. ಅಂದರೆ ಒಂದು ಹಿರಿದಾದಂಥ ಉದ್ದೇಶಕ್ಕಾಗಿ, ಒಂದು ಧ್ಯೇಯಕ್ಕಾಗಿ ಈ ರೀತಿಯ ಒಂದು ಪತ್ರಿಕಾ ರಂಗದಲ್ಲಿ ರಾಷ್ಟ್ರೀಯ ವಿಚಾರವನ್ನು ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶವನ್ನು ತೆಗೆದುಕೊಂಡು ಮಾಡಿದರು. ಆದ್ದರಿಂದ ವಿಕ್ರಮದ ಜೀವನ ಯಾತ್ರೆ ಒಂದು ಅತ್ಯಂತ ರೋಮಾಂಚಕವಾದ್ದು ಇದು. ಆ ಕಾಲದಲ್ಲಿ ಪ್ರಾರಂಭ ಆದಂಥ ಅನೇಕ ಪತ್ರಿಕೆಗಳು ಈಗ ಎಪ್ಪತ್ತೆಪ್ಪತ್ತೈದು ವರ್ಷಗಳನ್ನು ಕಳೀತಾ ಇದ್ದಾವೆ. ದಕ್ಷಿಣದ ಬೇರೆ ಬೇರೆ ಭಾಷೆಗಳಲ್ಲಿ, ಮಲಯಾಳಂನಲ್ಲಿ ಕೇಸರಿ, ಕೇಸರಿಯ ಪ್ರಸಾರವು ಸಾಕಷ್ಟು ದೊಡ್ಡದಾಗಿದೆ. ಮಲಯಾಳಂನಲ್ಲಿ ಕೇಸರಿ ಇದೇ ಒಂದು ಉದ್ದೇಶದಿಂದ ಇಂಥದೇ ಮಲಯಾಳಂ ಭಾಷೆಯಲ್ಲಿ ಪ್ರಾರಂಭ ಆಗಿ ಅದ್ಭುತವಾದಂಥ ಸಾಧನೆಗಳನ್ನು, ವಿಕ್ರಮಗಳನ್ನು ಅದು ಸ್ಥಾಪಿಸಿದೆ. ತಮಿಳಿನಲ್ಲಿ ತ್ಯಾಗಭೂಮಿ ಅಂತ ಬಂತು. ತುರ್ತು ಪರಿಸ್ಥಿತಿಯ ನಂತರ ಆ ಹೆಸರು ಅಷ್ಟೊತ್ತಿಗೆ ಎರಡು ವರ್ಷ ಅದು ನಡೆಸ್ತಾ ಇದ್ದಿದ್ದರಿಂದ ಪುನಃ ಹೆಸರು ಸಿಕ್ಕಿರಲಿಲ್ಲ ಅವರಿಗೆ. ತಾಂತ್ರಿಕ ಕಾರಣಗಳಿಗಾಗಿ ವಿಜಯ ಭಾರತಂ ಅನ್ನುವಂಥ ಹೆಸರಿನಲ್ಲಿ ಆ ಪತ್ರಿಕೆ ಮುಂದುವರಿತು. ಆಂಧ್ರ ಪ್ರದೇಶದಲ್ಲಿ ತೆಲುಗು ಭಾಷೆಯಲ್ಲಿ ಜಾಗೃತಿ, ಮರಾಠಿಯಲ್ಲಿ ವಿವೇಕ್, ಗುಜರಾತಿನಲ್ಲಿ ಸಾಧನ, ಒಡಿಸಾದಲ್ಲಿ ಒಡಿಯಾದಲ್ಲಿ ರಾಷ್ಟ್ರದೀಪ, ಬಂಗಾಳದಲ್ಲಿ ಸ್ವಸ್ತಿಕ, ಹಿಂದಿನಲ್ಲಿ ಪಾಂಚಜನ್ಯ, ಇಂಗ್ಲಿಷ್ನಲ್ಲಿ ಆರ್ಗನೈಸರ್, ಈ ಎಲ್ಲ ಪತ್ರಿಕೆಗಳು ಆ ಕಾಲಖಂಡದಲ್ಲೇ ಪ್ರಾರಂಭವಾದವು. ಅದನ್ನು ಪ್ರಾರಂಭ ಮಾಡಿದಾಗ ಯಾರು ಅದರ ಕೈಂಕರ್ಯವನ್ನು ಕೈಗೊಂಡ್ರು ಅವ್ರು ಯಾರು ಲೇಖಕರು ಸಂಪಾದಕರಾಗಿ ಪಳಗಿದವರೇನಾಗಿರಲಿಲ್ಲ. ಆದರೆ ಅವರೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಲೇಖಕರಾಗಿ, ಪತ್ರಕರ್ತರಾಗಿ, ಸಂಪಾದಕರಾಗಿ ಬೆಳೆಯುವಂಥ ಒಂದು ಅದ್ಭುತ ಸಾಧನೆಯನ್ನು ಮಾಡಿದರು. ಮನುಷ್ಯನಿಗೆ ಒಂದು ವಿಚಾರದ ಬಗ್ಗೆ ಕಟಿಬದ್ಧತೆ, ಪ್ರತಿಬದ್ಧತೆ ಇದೆ ಅನ್ನೋದಾದರೆ, ಕಮಿಟ್ಮೆಂಟ್ ಅಂಡ್ ಡಿಟರ್ಮಿನೇಷನ್, ಮತ್ತೊಂದು ಹಿರಿದಾದಂಥ ಉದ್ದೇಶ ಇದೆ ಅನ್ನೋದಾದರೆ, ಒಂದು ಧ್ಯೇಯವಾದಕ್ಕೆ, ಆದರ್ಶಕ್ಕೆ ತನ್ನ ಜೀವನವನ್ನು ಸಮರ್ಪಿಸಿಕೊಂಡ್ರೆ ಮನುಷ್ಯ ಎಲ್ಲವನ್ನೂ ಕಲಿಯಬಲ್ಲ. ಪಾಂಚಜನ್ಯದ ಪತ್ರಿಕೆಯಲ್ಲಿ ವ್ಯವಸ್ಥಾಪಕ ಸಂಪಾದಕರು ದೀನ್ ದಯಾಳ್ ಉಪಾಧ್ಯಾಯರು, ಸಂಪಾದಕರು ಅಟಲ್ ಬಿಹಾರಿ ವಾಜಪೇಯಿ ಅವರು. ನಾನು ಈ ರೀತಿ ಎಲ್ಲ ಉಳಿದ ಪತ್ರಿಕೆಗಳ ಬಗ್ಗೆನೂ ಹೇಳಬಲ್ಲೆ. ಹೇಗೆ ಮಲ್ಯರು ಬ್ಯಾಂಕ್ನಲ್ಲಿ ನೌಕರಿ ಮಾಡ್ತಿದ್ದವರು ಬಂದು ಸಂಪಾದಕತ್ವವನ್ನು ತೆಗೆದುಕೊಂಡು ನಲವತ್ತು ವರ್ಷಗಳಷ್ಟು ದೀರ್ಘಕಾಲ ಒಂದು ಪತ್ರಿಕೆಯನ್ನು ನಡೆಸಿದ್ರು ಅನ್ನುವಂಥದ್ದು ಇದೆಯಲ್ಲ. ಅಷ್ಟೇ ಅಲ್ಲ, ಪತ್ರಿಕೆಯ ಹೂರ್ಣವನ್ನ ಹೆಕ್ಕೋದು, ಆರಿಸೋದು ಅದಷ್ಟು ಮಾಡಿದ್ದಷ್ಟೇ ಅಲ್ಲ, ಅನೇಕ ಲೇಖಕರನ್ನ ತಯಾರು ಮಾಡುವಂಥದ್ದು. ನೀನು ಬರೀ ಅಂತ ಹೇಳಿ, ಮತ್ತು ಯಾರು ಲೇಖಕರಿದ್ದಾರೋ ಅಂಥವ್ರನ್ನ ಸೇರಿಸ್ಕೊಂಡು ಬರೆಸುವಂಥದ್ದು. ಯಾರು ಸಮಾಜದ ಹಿರಿಯರಿದ್ದಾರೋ ಅಂಥವ್ರು ಬರೀಲಿ, ಅಥವಾ ಅವ್ರು ಬರೆಯದೇ ಇದ್ದರೆ ಅವರ ಸಂದರ್ಶನವನ್ನು ಕೈಗೊಂಡು ಅವರ ವಿಚಾರವನ್ನು ಪ್ರಕಟಿಸಬೇಕು. ಕನ್ನಡ ನಾಡಿನ ಭೀಷ್ಮ ಪಿತಾಮಹ, ಪತ್ರಿಕಾರಂಗದ ಭೀಷ್ಮ ಪಿತಾಮಹ ಇದ್ದಂಥ ತೀತಾ ಶರ್ಮರು ಇರ್ಬೋದು, ತಿರುಮಲೆ ತಾತಾಚಾರ್ಯ ಶರ್ಮರು, ಅಥವಾ ಹೆಚ್ಚನ್ನಂತಲೇ ಪ್ರಸಿದ್ಧರಾಗಿದ್ದಂಥ ಡಾಕ್ಟರ್ ಎಚ್ ನರಸಿಂಹಯ್ಯನವರು, ವಿ ಸೀತಾರಾಮಯ್ಯನವರು, ಕನ್ನಡದ ಜ್ಞಾನಪೀಠದ ಸಮ್ಮಾನವನ್ನು ಪಡೆದಂಥ ಡಾಕ್ಟರ್ ಶಿವರಾಮ್ ಕಾರಂತರು, ಇವರೆಲ್ಲರೂ ಕೂಡ, ಇಂಥ ಅನೇಕರು, ನಾನು ಇಡೀ ಆ ಒಂದು ಶೃಂಗ್ ಮಾಲೆಯನ್ನು ಹೇಳೋಕ್ಕೆ ಹೋಗೋದಿಲ್ಲ, ಇಂಥ ಅನೇಕ ಹಿರಿಯರು ವಿಕ್ರಮದ ವಿಜಯದಶಮಿ ಸಂಚಿಕೆಗೆ ಅನೇಕ ವರ್ಷಗಳ ಕಾಲ ನಿಯಮಿತವಾಗಿ ಲೇಖನವನ್ನು ಬರೆದರು. ವಿಕ್ರಮ ಯಾವ ಇದ್ರ ಹಿನ್ನೆಲೆ, ಇದು ಇಂಥ ಪತ್ರಿಕೆ ಅಂತೇಳಿ ಅವ್ರು ಯಾರಿಗೂ ಅನ್ನಿಸ್ಲಿಲ್ಲ. ಇದರ ಹಿಂದೆ ಒಂದು ವಿಚಾರ ಇದೆ, ಒಂದು ಆದರ್ಶ ಇದೆ, ಒಂದು ಜೀವನದ ವ್ರತ ಇದೆ. ಇದಕ್ಕೆ ಹಿಂದೆ ಇರುವಂಥದ್ದೊಂದು ಪ್ರಾಮಾಣಿಕ ಪ್ರಯತ್ನ, ಇದೊಂದು ಕಮರ್ಷಿಯಲ್ ವೆಂಚರ್ ಅಲ್ಲ ಅನ್ನೋದು ಅವರಿಗೆ ಪ ಚೆನ್ನಾಗಿ ಗೊತ್ತಿತ್ತು. ಆದ್ರಿಂದ ಅವ್ರು ಯಾರು ಈ ಲೇಖನ ಬರೆದ್ರೆ ಲಕ್ಷಾಂತರ ಜನರ ಕೈಗೆ ತಲುಪುತ್ತೆ ಅಂತ ಅವರಿಗೇನು ಕನಸಿರ್ಲಿಲ್ಲ, ಗೊತ್ತಿರಲಿಲ್ಲ ಅವರಿಗೆ, ಅವರೇನು ಅನ್ಸ್ಕೊಂಡಿರ್ಲಿಲ್ಲ, ಗೊತ್ತಿತ್ತು ಅವರಿಗೆ ಸೀಮಿತವಾಗಿ ಇದು ಹೋಗುತ್ತೆ ಅಂತ. ಪತ್ರಿಕೆಯಿಂದ ಲೇಖನ ಬರೆದಿದ್ದಕ್ಕೆ ಸಂಭಾವನೆ ಕೊಟ್ಟು ಚೆಕ್ ಕಳಿಸಿದ್ರೆ ಅದನ್ನ ಹೆಚ್ಚು ಕಡಿಮೆ ಎಲ್ಲ ಮಹನೀಯರು ವಾಪಸ್ ಕಳಿಸಿದ್ದಾರೆ. ಮಲ್ಲೇರೆ ಒಂದ್ಸರಿ ಹೇಳ್ತಿದ್ರು ಡಾಕ್ಟರ್ ಶಿವರಾಮ್ ಕಾರಂತರಿಗೆ, ಅವರು ಒಂದ್ಸರಿ ಬರೆದಿದ್ದಕ್ಕೆ ಚೆಕ್ ಕಳಿಸಿದಂತೆ, ಏನಪ್ಪ ನಾನು ವಿಕ್ರಮದವನು ಅಲ್ಲ ಅಂತ ಅನ್ಕೊಂಡಿದ್ದೀಯಾ ನೀನು ಅಂತ ಹೇಳಿದ್ರಂತೆ. ಅಂದರೆ ತನ್ನ ನನ್ನದೇ ವಿಕ್ರಮದ ಪತ್ರಿಕೆ ಅಂತ ಹೇಳಿ ಕಾರಂತರಂಥವ್ರು ಲೇಖನ ಬರೆದ್ರು. ಹೀಗೆ ವಿಕ್ರಮವನ್ನು ಬೆಳೆಸಿದಂಥವ್ರು ಕೇವಲ ಸಂಘದ ಕಾರ್ಯಕರ್ತರಲ್ಲ, ಇಂಥ ಹಿರಿಯ ಉದ್ದಾಮ ಸಾಹಿತಿಗಳು, ವಿದ್ವಾಂಸರು, ಕನ್ನಡ ನಾಡಿನ ಅಂಥ ಹಿರಿಯರು ವಿಕ್ರಮಕ್ಕೆ ಆಶೀರ್ವಾದ ಮಾಡಿದರು, ಇದು ಬೆಳಿಬೇಕು ಅಂತ ಹೇಳಿ ಬಯಸಿದರು. ವಿಕ್ರಮ ನಿಜ ಸಂಘದ ಕಾರ್ಯಕರ್ತರು ಪ್ರಾರಂಭ ಮಾಡಿದರು, ಆದರೆ ಎಲ್ಲರನ್ನೂ ಸೇರಿಸ್ಕೊಳ್ಬೇಕು, ಎಲ್ಲರನ್ನೂ ಒಳ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿದ್ರು. ವಿಕ್ರಮದ ವಿಚಾರ ರಾಷ್ಟ್ರೀಯ ವಿಚಾರಕ್ಕೆ ಬದ್ಧವಾಗಿದ್ದಂತೆ ಸಂಘದ ಸ್ವಯಂ ಸೇವಕರು ಪ್ರಾರ್ ಪ್ರತಿಜ್ಞೆ ಮಾಡ್ತೀವಿ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜದ ಸಂರಕ್ಷಣೆ ಮಾಡ್ತಾ ಒಂದು ಸರ್ವಾಂಗೀಣ ಉನ್ನತಿ, ರಾಷ್ಟ್ರದ ಸರ್ವಾಂಗೀಣ ಉನ್ನತಿಯನ್ನು ಮಾಡಬೇಕು, ಇದಕ್ಕಾಗಿ ನಾನು ಸಂಘದ ಘಟಕನಾಗಿದ್ದೀನಿ ಅಂತ. ವಿಕ್ರಮ ಅದೇ ವಿಚಾರವನ್ನ ಒಬ್ಬ ಸ್ವಯಂ ಸೇವಕ ಯಾವುದನ್ನು ಪ್ರತಿಜ್ಞೆ ಮಾಡ್ತಾನೋ ಅದನ್ನೇ, ಅದೇ ಸಂಕಲ್ಪವನ್ನು ವಿಕ್ರಮ ಮಾಡಿತ್ತು. ಇಲ್ಲಿನ ರಾಷ್ಟ್ರೀಯ ವಿಚಾರ, ರಾಷ್ಟ್ರೀಯ ಸಂಸ್ಕೃತಿ, ಹಿಂದುತ್ವದ ಸಂಸ್ಕೃತಿ, ಧರ್ಮ, ಸಮಾಜ ಮತ್ತು ರಾಷ್ಟ್ರದ ಸರ್ವಾಂಗೀಣ ಉನ್ನತಿ. ಸ್ವಯಂ ಸೇವಕ ಪ್ರತಿಜ್ಞೆ ಮಾಡ್ತಾನೆ, ಈ ಒಂದು ಕಾರ್ಯವನ್ನು ನಾನು ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥ ಬುದ್ಧಿಯಿಂದ, ತನುಮನ ಧನವನ್ನು ಅರ್ಪಿಸಿ ನಾನು ಕೆಲಸ ಮಾಡ್ತೀನಿ ಅಂತ. ವಿಕ್ರಮ ಅದನ್ನೇ ಮಾಡಿದೆ, ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥ ಬುದ್ಧಿಯಿಂದ, ಮತ್ತು ಈ ಕೆಲಸವನ್ನು ಆಜನ್ಮ ಮಾಡ್ತೀನಿ ಅಂತ ಸ್ವಯಂ ಸೇವಕ ಹೇಳ್ತಾನೆ. ವಿಕ್ರಮ ಅದನ್ನೇ ನಡೆಸ್ಕೊಂಡು ಬಂದಿದೆ. ಅದರಿಂದ ವಿಕ್ರಮದ ಈ ಒಂದು ಜೀವನದ ನಡಿಗೆ ಇದೆಯಲ್ಲ, ಇದು ಪತ್ರಿಕಾ ಧರ್ಮದ ಒಂದು ವಿಶಿಷ್ಟವಾದಂಥ ಒಂದು ಭೂಮಿಕೆಯನ್ನು ಅದು ನಿರ್ವಹಿಸಿದೆ. ವಿಕ್ರಮ ಪತ್ರಿಕೆ ಸ್ವಯಮೇವ ಮೃಗೇಂದ್ರತ ಅನ್ನುವ ಒಂದು ಧ್ಯೇಯವಾಕ್ಯವನ್ನು ಹೊರಟಿದೆ. ಕಾಡಿನಲ್ಲಿ ಯಾರಿಗೆ ಪಟ್ಟಾಭಿಷೇಕ ಮಾಡಲಿಲ್ಲ, ಸಂಸ್ಕಾರವನ್ನು ಮಾಡಲಿಲ್ಲ, ತನ್ನ ಸ್ವತ್ವದ ಸತ್ವದ ಆಧಾರದ ಮೇಲೆ ಸಿಂಹ ವನರಾಜನಾಗಿ ಮೆರೆಯುತ್ತೆ. ಹೀಗೆ ಇಂಥ ಯಾವುದೇ ಗೌರವಗಳು ಬಿರುದುಗಳು ಇತ್ಯಾದಿ ಇಲ್ಲದೇನೆ ವಿಕ್ರಮ ತನ್ನನ್ನು ತಾನೇ ಸಿಂಹ ನಡಿಗೆಯಿಂದ ಮುಂದೆ ನಡೆಯೋದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡಿಕೊಂಡು ನಡೆಯಿತು. ಅದರಿಂದ ವಿಕ್ರಮದ ಈ ಒಂದು ವೈಶಿಷ್ಟ್ಯ ನಿಜಕ್ಕೂ ಕೂಡ ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥದ್ದು. ಕನ್ನಡ ನಾಡಿನ ಪತ್ರಿಕಾ ರಂಗದಲ್ಲಿ ಒಂದೊಂದು ವಿಶಿಷ್ಟವಾದಂಥ ಸ್ಥಾನವನ್ನು, ಮಹತ್ವದ ಸ್ಥಾನವನ್ನು ವಿಕ್ರಮ ಪಡೆದಿದೆ. ವಿಕ್ರಮದ ಅನೇಕ ವಿಶೇಷವಾದಂಥ ಸಂಗತಿಗಳನ್ನು ಈಗ ತಾನೇ ರಮೇಶ್ ಅವರು ಹೇಳಿದರು. ಗೋರಕ್ಷೆ ಇರ್ಬೋದು, ಕಚ್ನ ಸತ್ಯಾಗ್ರಹ ಇರ್ಬೋದು, ಜಯಪ್ರಕಾಶ್ ಆಂದೋಲನ ಅಂತ ಹೇಳಿ ಯಾವುದು ನಡೀತು, ಅದರ ನಂತರ ಎಮರ್ಜೆನ್ಸಿ ಬಂತು ಅದಿರ್ಬೋದು, ರಾಮಸೇತು, ರಾಮ ಜನ್ಮಭೂಮಿ ಇತ್ಯಾದಿ ಅನೇಕ ಸಂಗತಿಗಳನ್ನು ಕಂಚಿ ಸ್ವಾಮಿಗಳು ನಮ್ಮ ಮೇಲೆ ಅನಾವಶ್ಯಕವಾಗಿ ಮಿಥ್ಯಾರೋಪ ಹೊರಿಸಿ ಅವರ ಬಂಧನ ಆದಾಗ ಅದಕ್ಕೆ ನಡೆದಂಥ ಕ್ಯಾಂಪೇನ್ ಇರ್ಬೋದು, ಅದರ ವಿರುದ್ಧವಾಗಿ ಕಾಶ್ಮೀರದ, ಪಂಜಾಬಿನ, ಅಸ್ಸಾಂನಲ್ಲಿ ಬಾಂಗ್ಲಾದೇಶಿ ಜನ ಒಳನುಸುಳಿ ಬಂದಿದ್ದನ್ನು, ಇಂಥ ಅನೇಕ ರಾಷ್ಟ್ರೀಯ ಸಂಗತಿಗಳನ್ನು ಕನ್ನಡಿಗರ ಕೈಗೆ, ಕನ್ನಡಿಗರ ಮನಸ್ಸಿಗೆ, ಅವರ ವಿಚಾರಕ್ಕೆ, ಬುದ್ಧಿಗೆ ತಲುಪಿಸುವಂಥ ಕೆಲಸವನ್ನು ವಿಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಿದೆ. ಹೀಗೆ ವಿಕ್ರಮ ರಾಷ್ಟ್ರೀಯ ಪತ್ರಿಕೆ ಅಂತ ಹೇಳುವಂಥದ್ರಲ್ಲಿ ನೂರಕ್ಕೆ ನೂರಷ್ಟು ಅದು ರಾಷ್ಟ್ರೀಯತೆಯನ್ನೇ ಎತ್ತಿ ಹಿಡಿತಿದೆ. ಕನ್ನಡದ ಭಾಷೆ ಬಗ್ಗೆಯೂ ಅದು ಗಮನವಹಿಸಿದೆ. ಅದರಿಂದ ವಿಕ್ರಮದ ಭಾಷೆ, ಇದು ಭಾಷೆ ಕನ್ನಡ, ಆದರೆ ಆ ಭಾಷೆಯಲ್ಲಿ ನವಿರಿದೆ, ನಾಜೂಕಿದೆ, ಸೂಕ್ಷ್ಮತೆ ಇದೆ, ಸಂವೇದನೆ ಇದೆ, ಟೀಕೆ ಟಿಪ್ಪಣಿ ಇದ್ರೂ ಕೂಡ ದ್ವೇಷ ಇಲ್ಲ, ಅದರಲ್ಲಿ ಸೊಗಡಿದೆ, ಸೊಬಗಿದೆ. ಆದರೆ ಯಾರನ್ನಾರು ವಿರೋಧ ಮಾಡಿ ಅವರ ವಿರುದ್ಧ ಕೆಸರೆರಚುವಂಥ ಬುದ್ಧಿಯನ್ನ ವಿಕ್ರಮ ಮಾಡಿಲ್ಲ. ಹೀಗೆ ಒಂದು ವಿಶಿಷ್ಟ ಪತ್ರಿಕೆಯಾಗಿ ವಿಕ್ರಮ ನಡೆದುಕೊಂಡು ಬಂದಿದೆ. ಸಾಮಾನ್ಯವಾಗಿ ಪತ್ರಿಕೆಯ ಬಗ್ಗೆ ಹೇಳಬೇಕಾದ್ರೆ ಅದರ ಸಂಪಾದಕರನ್ನ ನೆನೆಸ್ಕೊಳ್ಳೋದು ಸ್ವಾಭಾವಿಕನೇ. ಈಗ ತಾನೇ ಹೇಳಿದರು, ವಿಕ್ರಮ ಅಂತ ಹೇಳಿದರೆ ಮಲ್ಯರನ್ನ ನೆನೆಸ್ಕೊಳ್ಳೋದು ಸಾಧ್ಯನೇ ಇಲ್ಲ ಅಂತ. ಅದರ ಮೊದಲಿನ ಎರಡು ಸಂಪಾದಕರ ಹೆಸರನ್ನು ಜಿ ಆರ್ ಮಾಧವರಾಯರು ಮತ್ತು ಸೂರ್ಯನಾರಾಯಣ ಶಾಸ್ತ್ರಿಗಳ ಬಗ್ಗೆ ಕೂಡ ಉಲ್ಲೇಖ ಮಾಡಿದರು. ಆದರೆ ಮಲ್ಯರು ವಿಕ್ರಮದ ಒಂದು ಕಠಿಣ ಪರಿಸ್ಥಿತಿ ಇದ್ದಾಗ ಅದಕ್ಕೆ ಹೆಗಲು ಕೊಟ್ಟು ಇಡೀ ತನ್ನ ಜೀವನವನ್ನು ಅದಕ್ಕಾಗಿ ಅವರು ಅರ್ಪಿಸಿದರು. ವಿಕ್ರಮ ಅಂದರೆ ಮಲ್ಯರು, ಮಲ್ಯರು ಅಂದರೆ ವಿಕ್ರಮ. ಇದು ವಿಕ್ರಮದ ಮಲ್ಯರೋ ಮಲ್ಯರ ವಿಕ್ರಮವೋ ಅನ್ನುವಷ್ಟರ ಮಟ್ಟಿಗೆ ತಾದಾತ್ಮ್ಯವನ್ನ ಅವರು ಸಾಧಿಸಿಬಿಟ್ಟಿದ್ರು. ಮಲ್ಯರು ಕನ್ನಡದ ಪತ್ರಿಕಾ ರಂಗದ ಒಬ್ಬ ವಿಶಿಷ್ಟ ವ್ಯಕ್ತಿ. ನಲವತ್ತು ವರ್ಷಗಳ ಕಾಲ ಒಂದು ಪತ್ರಿಕೆಯನ್ನ ಎಲ್ಲ ಅಡ್ಡಿ ಆತಂಕಗಳಲ್ಲಿ, ವಿರೋಧಗಳಲ್ಲಿಯೂ ಕೂಡ ನಡೆಸ್ಕೊಂಡು ಬರುವಂಥ ಸಾಹಸವನ್ನು ಅವರು ಮಾಡಿದರು. ನಿಜ, ಅವರ ಜೊತೆಗೆ ಅನೇಕರು ಸಂಘದ ಕೆಲವು ಹಿರಿಯರು, ಅರ್ಕಲಿ ನಾರಾಯಣ್ ಅಂತವರು, ಅಥವಾ ಆಗಿನ ದಿನಗಳಲ್ಲಿ ಸಂಘದ ಕಾರ್ಯಕ್ಕೆ ಎಲ್ಲ ರೀತಿಯ ಪ್ರೇರಣೆಯನ್ನು ಕೊಟ್ಟಂಥ ಮಾನ್ಯ ಯಾದವರಾವ್ ಜೋಶಿಯವರು, ಹೊ ವೆ ಶೇಷಾದ್ರಿಯವರು, ಸೂರ್ಯನಾರಾಯಣ ಇಂಥವ್ರು ಇದ್ದರು ನಿಜ. ಆದರೆ ಪ್ರತಿ ವಾರ ಪತ್ರಿಕೆ ಬರಬೇಕು ಅನ್ನೋದು ಇದೆಯಲ್ಲ, ಅದನ್ನು ಮಲ್ಯರು ಮಾಡಬೇಕು. ಅದನ್ನು ಮಾಡಿದ್ರು ಅವರು. ಮಲ್ಯರು ಪತ್ರಿಕಾ ರಂಗದಲ್ಲಿ ವಿಕ್ರಮವನ್ನು ಮಾತ್ರ ಬೆಳೆಸಿಲ್ಲ, ಪತ್ರಿಕೆಗಳನ್ನು ನಡೆಸಬಲ್ಲಂಥ ಸಂಪಾದಕರುಗಳನ್ನು ಕನ್ನಡದಲ್ಲಿ ಬೆಳೆಸಿದ್ರು ಅವರು. ಸಣ್ಣ ಪತ್ರಿಕೆಗಳ ಸಂಪಾದಕರ ಅಧ್ಯಕ್ಷರಾಗಿ ಅವರು ಅನೇಕ ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದರು. ಕರ್ನಾಟಕದ ಒಂದೊಂದು ಜಿಲ್ಲೆಯಲ್ಲಿರುವಂಥ ಜಿಲ್ಲಾ ಪತ್ರಿಕೆಗಳು ಅವರು ಯಾವ ವಿಚಾರಕ್ಕೆ ಸೇರಿದವನು ಅಂತಲ್ಲ, ಆದರೆ ಪತ್ರಿಕೆ ನಡೆಸುವಂಥ ಒಬ್ಬ ಯುವಕ ಸಾಹಸ ಮಾಡ್ತಿದ್ದಾನೆ, ಅವನಿಗೆ ಇದರಲ್ಲಿ ಆಸಕ್ತಿ ಇದೆ ಅಂಥವನ್ನೆಲ್ಲರನ್ನೂ ಕೂಡ ಜೋಡಿಸಿ ಸಣ್ಣ ಪತ್ರಿಕೆಗಳ ಸಂಪಾದಕರ ಒಂದು ಸಂಘವನ್ನು ಮಾಡಿ ಅದರ ಅಧ್ಯಕ್ಷರಾಗಿ ಅನೇಕ ವರ್ಷ ಕೆಲಸ ಮಾಡಿದರು ಮಲ್ಯರು. ಅವರೆಲ್ಲರಿಗೂ ಕೂಡ ಸರ್ಕಾರದಿಂದ ಮಾನ್ಯತೆ ಸಿಗೋದಾಗಲಿ, ಸಮಯ ಸಮಯಕ್ಕೆ ಬೇಕಂತ ಬೇರೆ ಬೇರೆ ಒಂದು ಅನುಕೂಲಗಳನ್ನು ಒದಗಿಸ್ಕೊಡೋದಕ್ಕೆ ಮಲ್ಯರು ಎಲ್ಲ ರೀತಿಯ ಹೋರಾಟವನ್ನು ಮಾಡಿದರು. ಮಲ್ಯರು ಹೀಗೆ ಪತ್ರಿಕಾ ಕ್ಷೇತ್ರದಲ್ಲಿ ಸಂಘಟನೆಯನ್ನು ಕೂಡ ಮಾಡಿದರು. ಮಲ್ಯರು ರಾಜಕೀಯ ರಂಗದ ಎಲ್ಲ ರೀತಿಯ ಜನರ ಜೊತೆಗೆ ಅವರ ಸಂಬಂಧ ಇತ್ತು. ಅವ್ರು ಯಾವ ವಿಚಾರದ ಜೊತೆಗೂ ಮೈಲಿಗೆಯನ್ನು ಇಟ್ಕೊಳ್ಳಿಲ್ಲ ಅವರು. ನಿಜ ತ ಅವ್ರ ವಿಚಾರ ಯಾವುದು ಅನ್ನೋದನ್ನ ಅವ್ರೇನು ಬಿಚ್ಚಿ ಮುಚ್ಚಿಟ್ಟಿರಲಿಲ್ಲ, ಬಚ್ಚಿಟ್ಟಿರಲಿಲ್ಲ. ಅವ್ರೇನು ಅಂತ ಎಲ್ಲರಿಗೂ ಗೊತ್ತಿತ್ತು. ಆದರೆ ಅವರ ಜೀವನದ ಸರಳತೆ, ಹೃದಯದ ಸರಳತೆ, ಬುದ್ಧಿಯ ವಿಶಾಲತೆ, ಹೃದಯದ ವಿಶಾಲತೆ, ಈ ಕಾರಣಕ್ಕಾಗಿ ಅವರು ಕರ್ನಾಟಕದ ರಾಜಕೀಯ ರಂಗದ, ಸಾಮಾಜಿಕ ರಂಗದ, ಸಾಂಸ್ಕೃತಿಕ ಕ್ಷೇತ್ರದ, ಧಾರ್ಮಿಕ ಕ್ಷೇತ್ರದ ಎಲ್ಲ ಅವತ್ತಿನ ಹಿರಿಯರ ಜೊತೆಗೆ ಅವರು ಸಂಬಂಧವನ್ನು ಇಟ್ಕೊಂಡ್ರು. ವಿಧಾನಸಭೆಯಲ್ಲಿ ಗ್ಯಾಲರಿನಲ್ಲಿ ಕುಳಿತು ಅದೆಷ್ಟೋ ವರ್ಷಗಳವರೆಗೆ ಅವರು ಆ ಒಂದು ಅಲ್ಲಿನ ಕಲಾಪಗಳನ್ನು ನೋಡಿ ಅದನ್ನು ಬರೀತಾ ಇದ್ರು. ಅನೇಕ ಬೇರೆ ಬೇರೆ ಪಕ್ಷದ ರಾಜಕೀಯ ನಾಯಕರಿಗೆ ಅವರ ಪತ್ರಿಕಾ ಗೋಷ್ಠಿನಲ್ಲಿ ಇದ್ದು ಅವ್ರು ಹೇಗೆ ಅದನ್ನು ನಡೆಸಬೇಕು ಅಂತ ಹೇಳೋದಕ್ಕೆ ತಿದ್ದೋಷ್ಟರ ಮಟ್ಟಿಗೆ ಮಲ್ಯರಿಗೆ ಸಂಬಂಧವೂ ಇತ್ತು, ಹಿರಿತನವೂ ಇತ್ತು, ಅನುಭವವೂ ಇತ್ತು. ಮಲ್ಯರು ಅದನ್ನು ಮಾಡಿದರು. ಹೀಗೆ ಮಲ್ಯರ ಬಗ್ಗೆ ಇವತ್ತು ನಾನು ಹೇಳೋದಾದರೆ, ಕನ್ನಡ ಅನೇಕ ಬಾರಿ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಇತ್ಯಾದಿ ಬರುತ್ತೆ. ಮಲ್ಯರು ಈಗ ಹೇಳಿದ್ರಲ್ಲ, ಇಪ್ಪತ್ತು ತಿಂಗಳ ಕಾಲ ಸೆರೆಮನೆಯಲ್ಲೂ ಇದ್ದರು. ಅವ್ರ ಜೊತೆಗೆ ಸೆರೆಮನೆಯಲ್ಲಿರುವಂಥ ಒಂದು ಸೌಭಾಗ್ಯ ನನಗೂ ಇತ್ತು. ಬೆಂಗಳೂರಿನ ಜೈಲಿನಲ್ಲಿ ಮೀಸಾದಲ್ಲಿ ನಾವಿಬ್ಬರು ಇದ್ವಿ ಒಟ್ಟಿಗೇನೆ. ಆಮೇಲೆ ನಮ್ಮನ್ನು ಬಳ್ಳಾರಿಗೆ ಟ್ರಾನ್ಸ್ಫರ್ ಮಾಡಿದರು ಒಂದಿಷ್ಟು ತಿಂಗಳ ನಂತರ. ಮಲ್ಯರು ಅಲ್ಲಿಯೂ ಕೂಡ ತನ್ನ ವೈಚಾರಿಕ ಮೊನಚನ್ನು, ಅಧ್ಯಯನವನ್ನು ಅವರೇನು ಬಿಟ್ಟಿರಲಿಲ್ಲ ಮತ್ತು ಯುವಕರಿಗೆ ಪ್ರೇರಣೆ ಕೊಡುವಂಥದ್ರಲ್ಲಿ ಅವರೇನು ಸೋಲಿಲ್ಲ, ಅದನ್ನು ಮಾಡ್ತಾನೆ ಇದ್ರು ಅವರು. ಹಾಗೆ ಮಲ್ಯರ ರೀತಿಯಲ್ಲಿ ಇನ್ನೊಬ್ಬರನ್ನ ನೆನೆಸ್ಕೊಳ್ಬೇಕಾದ್ದು ಅರಕಲೆ ನಾರಾಯಣರನ್ನ. ಮುಂಚೆ ಜನವಾಣಿ ಪತ್ರಿಕೆಯಲ್ಲಿ ಸ್ವಲ್ಪ ದಿವಸ ಅವ್ರು ನೌಕರಿ ಮಾಡಿದ್ರು. ಆಮೇಲೆ ಅರಕಲೆ ನಾರಾಯಣ ಅವರು ಒಂದು ಲ್ಯಾಂಬ್ರೆಟಾ ಸ್ಕೂಟರ್ನ ಹಿಡಿದು ಇಡೀ ನಗರದಲ್ಲಿ ಓಡಾಡಿ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಸಂಪರ್ಕ ಮಾಡಿ ವಿಕ್ರಮಕ್ಕೆ ಬೇಕಾದಂಥ ಒಂದು ಆರ್ಥಿಕ ವ್ಯವಸ್ಥೆನ ಕಾಲ ಕಾಲಕ್ಕೆ ಮಾಡುವಂಥ ಒಂದು ಜವಾಬ್ದಾರಿಯನ್ನು ಅರಕಲೆ ಅವರು ನಿರ್ವಹಿಸಿದರು. ಈ ಜೋಡಿ ವಿಕ್ರಮವನ್ನು ದಶಕಗಳ ಗಟ್ಟಲೆ ನಡೆಸೋದಕ್ಕೆ ಮುಖ್ಯ ಕಾರಣ ಆಯಿತು. ಪತ್ರಿಕೆಗಳು ಇವತ್ತು ನೂರಾರು ಪತ್ರಿಕೆಗಳಿದ್ದಾವೆ. ನಮ್ಮ ದೇಶದಲ್ಲಿ ತುರ್ತು ಪರಿಸ್ಥಿತಿ ನಂತರ ಪತ್ರಿಕೆಗಳ ಉಬ್ಬರ ಆಯಿತು. ಅನೇಕ ಪತ್ರಿಕೆಗಳು ಎಲ್ಲ ಭಾಷೆಗಳಲ್ಲೂ ಹೆಚ್ಚೆಚ್ಚು ಬರಲಿಕ್ಕೆ ಹಿಡಿದ್ವು. ಈಗ ಹೊಸ ಯುಗದಲ್ಲಿ, ಡಿಜಿಟಲ್ ಯುಗದಲ್ಲಿ, ಚಾನೆಲ್ ಯುಗದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದ ಹೊಸ ಕಾಲದಲ್ಲಿ ಪತ್ರಿಕೆಗಳು ಅವುಗಳ ಒಂದು ಪಾತ್ರ ಇದು ಬಾರಿ ಬಾರಿಗೆ ವಿಮರ್ಶೆಗೆ ಒಳಗಾಗ್ತಾ ಇದೆ. ಇವತ್ತು ಪತ್ರಿಕೆ ನಡೆಸುವಂಥದ್ದು ಕಷ್ಟ ಅನ್ನೋದು ಒಂದಿರ್ಬೋದು, ಆದರೆ ಪತ್ರಿಕೆಗಳ ಸಂಖ್ಯೆ ಏನು ಕಡಿಮೆ ಆಗಿಲ್ಲ.
ಪತ್ರಿಕೆಯ ಪ್ರಸಾರವೂ ಕೂಡ ಕಡಿಮೆ ಆಗಿಬಿಟ್ಟಿದೆ ಅಂತೇನಿಲ್ಲ, ಓದುಗರ ಸಂಖ್ಯೆಯೂ ಹೆಚ್ಚಾಗ್ತಾ ಇದೆ. ಪತ್ರಿಕೆ ನಡೆಸುವಂಥದ್ದು ಒಂದು ಮಿಷನ್ನೋ ಅಥವಾ ಒಂದು ಉದ್ಯಮವೋ ಅಥವಾ ಒಂದು ಹವ್ಯಾಸದ ಚಪಲತೆನೋ ಯಾವುದು ಅಂತನ್ನುವಂಥದ್ದು ಮುಖ್ಯ. ಸಾಮಾನ್ಯ ಪ್ರಕಾಶಕರು ಯಾರ್ಯಾರಿದ್ದಾರೆ ಪತ್ರಿಕೆಗಳು ದೊಡ್ಡ ದೊಡ್ಡವರಿಗೆ, ಅವರಿಗೆ ಅದು ಪತ್ರಿಕೋದ್ಯಮ. ಆದರೆ ಯಾರು ಸಂಪಾದಕರಾಗಿರ್ತಾರೆ ಅವರಿಗೆ ಅದು ಪತ್ರಿಕಾ ಧರ್ಮ. ಅದರಿಂದ ಪತ್ರಿಕಾ ಧರ್ಮ ಅಂತ ಹೇಳಿದಾಗ ಏನು ಧರ್ಮ ಅಂತಂದರೆ ಸತ್ಯವನ್ನು ನುಡಿಬೇಕು, ಹಿತವಾಗಿ ನುಡಿಬೇಕು, ಸಮಾಜದ ಹಿತಕ್ಕೆ ಪೂರಕವಾಗಿ ಅಂತ ನುಡಿಬೇಕು, ಸಮಾಜವನ್ನು ತಿದ್ದೋದ್ರಲ್ಲಿ ನನ್ನ ಪಾತ್ರ ಇದೆ ಅನ್ನುವಂಥ ಹೊಣೆಗಾರಿಕೆಯಿಂದ ಮಾಡಬೇಕು, ಜ್ಞಾನವನ್ನು ಹಂಚಬೇಕಾದ್ರಿಂದ ಅಧ್ಯಯನವನ್ನು ಮಾಡಬೇಕು, ಪತ್ರಿಕೆಯನ್ನು ಎಲ್ಲರಿಗೂ ತಲುಪಿಸಬೇಕಾದ್ರಿಂದ ಸಮಾಜದ ಎಲ್ಲ ವರ್ಗಗಳ ಜನರ ಜೊತೆಗೆ ಒಂದು ಸಂಬಂಧ ಬೇಕು, ಅದೆಲ್ಲವುದಕ್ಕೂ ಮೀರಿದಂಥ ಒಂದು ಅವಲೋಕನ ಬೇಕು. ಆ ಅವಲೋಕನ ನಿಜವಾಗಿ ಚೆನ್ನಾಗಾಗೋದಕ್ಕೆ ಒಳಗಿನ ಸಾಧನೆ ಬೇಕು. ಅಂಥದ್ದನ್ನು ಮಾಡಿರುವಂಥ ಜನ ಪತ್ರಿಕೆಗಳಿಗೆ ಎಲ್ಲ ರೀತಿಯ ಜೀವನದ ಸಾರವನ್ನು ಅವ್ರು ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ನಾವು ಅನೇಕರನ್ನ ನೆನೆಸ್ಕೊಳ್ತೀವಿ. ತಿರುಮಲೆ ತಾತಾಚಾರ್ಯ ಶರ್ಮರಿರ್ಬೋದು, ಮೋರೆ ಹನುಮಂತರಾಯರಿರ್ಬೋದು, ಖಾದ್ರಿ ಶಾಮಣ್ಣವ್ರು ಇರ್ಬೋದು, ಪಾಟೀಲ್ ಪುಟ್ಟಪ್ಪನವ್ರು ಇರ್ಬೋದು, ಇಂಥವರ ಸಾಲಿಗೆ ಮಲ್ಯರು ಕೂಡ ಸೇರ್ತಾರೆ. ಅವರಿಗೆ ಜೀವನದಲ್ಲಿ ಸಿಗಬೇಕಾದಂಥ ಅಷ್ಟು ಮಾನ್ಯತೆ ಸಿಕ್ತೋ ಇಲ್ಲೋ ಅನ್ನುವಂಥದ್ದು ಒಂದು ಸಮೀಕ್ಷೆ ವಿಮರ್ಶೆಯ ಪ್ರಶ್ನೆನೇ. ಮಲ್ಯರು ಬರೆದಂಥ ಅವರ ಹೆಸರಿನಲ್ಲೇ ಅಥವಾ ಅವರ ಹೆಸರಿಲ್ಲದೇನೆ ಬರೆದಂಥ ಅನೇಕ ಲೇಖನಗಳು ಮತ್ತು ಇದೆಲ್ಲದನ್ನು ಕೂಡಿ ಒಂದು ವಿಚಾರ ಸಂಕಿರಣವನ್ನೇ ನಡೆಸಬೇಕಾದಷ್ಟು ಅವಶ್ಯಕತೆ ಇದೆ. ಪತ್ರಿಕಾ ಧರ್ಮ ಇವತ್ತು ಭಾರತದಲ್ಲಿ ಒಂದು ಆಖ್ಯಾನ, ಒಂದು ನೆರೇಟಿವ್ ನಿಧಾನವಾಗಿ ನಿರ್ಮಾಣ ಆಗ್ತಾ ಇದೆ. ಅದು ತನ್ನ ಪ್ರಖರತೆಯನ್ನು ತೋರಿಸ್ತಾ ಇದೆ. ಅನೇಕ ವರ್ಷಗಳವರೆಗೆ ಇದ್ದಂಥದ್ದಕ್ಕೆ ಒಂದು ವಿರುದ್ಧವಾದಂಥ, ಆದರೆ ಸರಿಯಾದಂಥ ಒಂದು ನ್ಯಾರೇಟಿವ್ ನಿರ್ಮಾಣ ಆಗೋದಕ್ಕೆ ಇವತ್ತು ಬದಲಿಸ್ತಾ ಇದೆ ಅನ್ನೋಂಥ ಒಂದು ಸ್ಥಿತಿ ಬರ್ತಿದೆ. ಅನೇಕ ವರ್ಷಗಳವರೆಗೆ ಭಾರತ, ಹಿಂದೂ ಇದೆಲ್ಲದರ ಬಗ್ಗೆ, ಇಲ್ಲಿನ ಸಂಸ್ಕೃತಿ ಇದರ ಬಗ್ಗೆ ಒಂದು ವಿಕೃತವಾದಂಥ ನಮ್ಮ ನಾಡಿನ ಒಳಗಡೆ ಜಗತ್ತಿನಲ್ಲಿ ಒಂದು ನ್ಯಾರೇಟಿವನ್ನು ನಿರ್ಮಾಣ ಮಾಡಲಾಯಿತು. ನಮ್ಮ ದೇಶದ ಇತಿಹಾಸವನ್ನು ವಿಕೃತಗೊಳಿಸಲಾಯಿತು. ನಮ್ಮ ಸಂಸ್ಕೃತಿಯ ಅನೇಕ ಸಂಗತಿಗಳ ಬಗ್ಗೆ ಗೊಂದಲ ಹಬ್ಬಿಸಲಾಯಿತು. ನಮ್ಮ ಪಠ್ಯಪುಸ್ತಕಗಳಲ್ಲಿ, ನಮ್ಮ ಮೀಡಿಯಾದಲ್ಲಿ, ಸಾರ್ವಜನಿಕ ಡಿಸ್ಕೋರ್ಸ್ನಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಗಳಲ್ಲಿ, ಥಿಂಕ್ ಟ್ಯಾಂಕ್ಸ್ನಲ್ಲಿ, ನಮ್ಮ ಸಿನಿಮಾಗಳಲ್ಲಿ, ನಾಟಕ ರಂಗದಲ್ಲಿ ಈ ರೀತಿಯ ಒಂದು ನ್ಯಾರೇಟಿವ್ ಯಾವುದು ಭಾರತಕ್ಕೆ ಅನುಗುಣವಾಗಿಲ್ಲದಂಥ, ಭಾರತದ ಧರ್ಮಕ್ಕೆ, ಭಾರತದ ರಾಷ್ಟ್ರೀಯತೆಗೆ, ಭಾರತದ ಸಮಾಜದ ನಡೆಗೆ, ಭಾರತದ ಸಮಾಜದ ಪರಂಪರೆಗೆ ಪೂರಕವಲ್ಲದ ದ್ವೇಷವನ್ನು ಕಾರುವಂಥ, ಒಡೆಯೋದರಲ್ಲಿ ಇಚ್ಛೆ ಇರುವಂಥ, ಬಿರುಕನ್ನು ಹುಟ್ಟಿಸೋದರಲ್ಲಿ ಷಡ್ಯಂತ್ರವನ್ನು ಹೂಡುವಂಥ ಈ ಒಂದು ನ್ಯಾರೇಟಿವ್ ನಿರ್ಮಾಣ ಆಯಿತು. ಇದರ ಕಾರಣಕ್ಕಾಗಿ ಜನ ಗೊಂದಲಕ್ಕೆ ಬಂದರು. ಎರಡು ಮೂರು ನಾಲ್ಕು ಪೀಳಿಗೆ ನಮ್ಮ ಮೂಲ ವಿಚಾರದ ಈ ಈ ಮಣ್ಣಿನ ವಿಚಾರದಿಂದ ದೂರವಾಗೋಯಿತು. ಆದರೆ ಆ ಎಲ್ಲ ಕಾಲದಲ್ಲೂ ಕೂಡ ಮೂಲ ವಿಚಾರವನ್ನು ಹೇಳಿದಂಥವ್ರು ಇದ್ರು. ರಾಮ್ ಸ್ವರೂಪ್ ಅಂತವರು, ಸೀತಾರಾಮ್ ಗೋಯಲ್ ಅಂತವರು, ಧರಂಪಾಲ್ಜಿ ಅಂತವರು, ದೀನದಯಾಳ್ ಉಪಾಧ್ಯಾಯರು, ದತ್ತೋಪಂತ್ ಠೇಂಗಡಿಯವರು, ಶೇಷಾದ್ರಿ ಅಂತವರು, ಇಡೀ ದೇಶದಲ್ಲಿ ಈ ರೀತಿಯ ಜನ ಇದ್ರು. ಆದರೆ ಅವ್ರನ್ನ ಮೈನ್ ಸ್ಟ್ರೀಮ್ ವಿಚಾರವಂತರು ಅಂತ ಹೇಳಿ ಈ ಜನ ಒಪ್ಕೊಳ್ಳೇ ಇಲ್ಲ. ಯೂನಿವರ್ಸಿಟಿ ಪ್ರಭೃತಿಗಳು, ಮೀಡಿಯಾದಲ್ಲಿ ಬರೆಯುವಂಥ ಸಾಹಿತಿಗಳು, ಇಂಥವರೆಲ್ಲರೂ ಕೂಡ ಈ ಒಂದು ವಿಚಾರವನ್ನು ಇದು ಒಂದು ಫ್ರಿಂಜ್ ವಿಚಾರ, ಇದೇನೋ ಕೆಲಸಕ್ಕೆ ಬಾರದ್ದು, ಇದು ಹಳೆ ಪುರಾಣ ಕಾಲದ್ದು ಅನ್ನುವಷ್ಟರ ಮಟ್ಟಿಗೆ ಅದನ್ನು ಪಕ್ಕಕ್ಕೆ ಸರಿಸುವಂಥ ಒಂದು ಕೆಲಸ ನಡೀತು. ಅದರಿಂದ ಇವತ್ತು ಈ ದೇಶದ ಮಣ್ಣಿನ ಗುಣದ, ಇಲ್ಲಿನ ಸಂಸ್ಕೃತಿಯ, ಇಲ್ಲಿನ ಸರಿಯಾದ ಇತಿಹಾಸದ ಮತ್ತು ಜಗತ್ತಿನ ಹಿತಕ್ಕೆ, ಮಾನವತೆಯ ಉದ್ಧಾರಕ್ಕೆ ಬೇಕಾದಂಥ ವಿಚಾರವನ್ನ ಈ ನಾಡು, ಈ ಸಮಾಜ ಪ್ರಯೋಗಶೀಲತೆ ಆಧಾರದ ಮೇಲೆ ನಡೆಸ್ಕೊಂಡು ಬಂದಿದೆ. ಅದನ್ನು ಇವತ್ತಿನ ಯುಗಕ್ಕೆ ತಕ್ಕಂತೆ ಪ್ರಸ್ತುತಗೊಳಿಸಬೇಕಾದಂಥ, ಅಭಿವ್ಯಕ್ತಗೊಳಿಸಬೇಕಾದಂಥ, ಆರ್ಟಿಕ್ಯುಲೇಟ್ ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ನಾವು ಎಲ್ಲವೂ ಹಳೇದ್ರ ಚೆನ್ನಾಗಿತ್ತು ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಹಳೇದು ಏನಿದೆಯೋ ಅದನ್ನು ಸಂಗ್ರಹಿಸಬೇಕು, ಆ ವಿಚಾರವನ್ನು ಇವತ್ತಿನ ಜನಕ್ಕೆ ತಲುಪಿಸ್ಬೇಕು. ಅದರ ಆಧಾರದ ಮೇಲೆ ಇವತ್ತಿಗೆ ಬೇಕಾದಂಥ ಯುಗಾನುಕೂಲವಾದಂಥ, ಕಾಲ ಸುಸಂಗತವಾದಂಥ, ಯುಗಧರ್ಮಕ್ಕೆ ಹೊಂದುವಂಥ ಆ ವಿಚಾರದ ಬೆಳಕಿನಲ್ಲಿ ಹೊಸ ವಿಚಾರಗಳನ್ನು ಹೇಗಿಡಬೇಕು, ಈ ಒಂದು ನ್ಯಾರೇಟಿವ್ನ ಒಂದು ಸಂಘರ್ಷ, ಒಂದು ಯುದ್ಧ ಇವತ್ತು ನಡೀತಿದೆ. ಅದರಲ್ಲಿ ಪತ್ರಿಕೆಗಳ ಬಹುದೊಡ್ಡದಾದಂಥ ಪಾತ್ರ ಇದೆ. ಇದನ್ನ ವಿಕ್ರಮದ ಈಗ ಪದ್ಯದಲ್ಲಿ ಪ್ರಾರಂಭದಲ್ಲಿ ಕೃಷ್ಣಪ್ರಸಾದ್ ಅವರು ಬರೆದಂಥ ಬರೆದ ಹೊಸ ವಿಕ್ರಮದೆಡೆಗೆ ಹೋಗ್ತಾ ಇದೆ ಅಂತೇಳಿ, ಆ ಹೊಸ ವಿಕ್ರಮ ಏನಾಗಬೇಕು ಅಂತ ನಾನು ಯೋಚನೆ ಮಾಡಿದೆ. ಇಲ್ಲಿಯವರೆಗೆ ವಿಕ್ರಮ ಇದನ್ನೇ ನಡೆಸ್ಕೊಂಡು ಬಂದಿದೆ. ಆದರೆ ಇವತ್ತು ಅದನ್ನು ನಡೆಸೋದಕ್ಕೆ ಬೇಕಾದಂಥ ಪೂರಕವಾದಂಥ ಒಂದು ಸನ್ನಿವೇಶ ಅಂತ ಒಂದು ಸಮಯ ಬಂದಿದೆ. ಕಾಲ ಬದಲಾಗ್ತಾ ಇದೆ. ಆದ್ದರಿಂದ ಭಾರತದ ಈ ವಿಚಾರವನ್ನು ತನ್ನ ಪುಟಗಳಲ್ಲಿ ಪ್ರಭಾವಿಯಾಗಿ ಹೊಸ ಲೇಖಕರನ್ನು ನಿರ್ಮಾಣ ಮಾಡ್ತಾ, ಹೊಸ ಯುಗಕ್ಕೆ ತಕ್ಕ ತಂತ್ರಜ್ಞಾನವನ್ನು ಪಡೆದು ಅದನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ನೆರೇಟಿವ್ನ ವಿಚಾರದಲ್ಲಿ ಒಂದು ಬಹುದೊಡ್ಡದಾದಂಥ ಪಾತ್ರವನ್ನು ನಿರ್ವಹಿಸೋದಕ್ಕೆ ನಿರ್ಧಾರ ಮಾಡಬೇಕು ಅಂಥೇಳಿ ನನಗನ್ಸುತ್ತೆ. ವಿಕ್ರಮದ ಸಂಪಾದಕ ವರ್ಗ, ವಿಕ್ರಮದ ಪ್ರಕಾಶಕರು ವಿಕ್ರಮ ಅನ್ನುವಂಥ ಒಂದು ರಾಷ್ಟ್ರೀಯ ವಾರಪತ್ರಿಕೆಯನ್ನು ನಡೆಸ್ಕೊಂಡು ಬರುವಂಥ ಒಂದು ದೊಡ್ಡ ಕಾಯಕವನ್ನು ಮಾಡಿ ಕನ್ನಡದ ಪತ್ರಿಕಾರಂಗಕ್ಕೆ, ರಾಷ್ಟ್ರೀಯ ವಿಚಾರಕ್ಕೆ ಬಹಳ ದೊಡ್ಡದಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಇವತ್ತಿನ ಸಂದರ್ಭದಲ್ಲಿ ಈ ಪತ್ರಿಕೆಗಳು ನಡೆಸಬೇಕಾದಂಥ ಒಂದು ಕಾಯಕ ಏನಿದೆ, ರಾಷ್ಟ್ರಧರ್ಮ, ಅದನ್ನು ನಡೆಸಬೇಕು. ಸಾಮಾನ್ಯವಾಗಿ ವಾರಪತ್ರಿಕೆಗಳು ಅನ್ನುವಂಥದ್ದು ಒಂದು ವಿಶೇಷವಾದಂಥ ಮಹತ್ವವನ್ನು ಹೊಂದಿದ್ದಾವೆ. ಒಮ್ಮೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಕಡೆ ಹೇಳಿದರು, ದಿನಪತ್ರಿಕೆಗಳು ಇರೋದು, ಅವರು ಹಿಂದಿನಲ್ಲಿ ಹೇಳಿದಂಗೆನೆ ಏನು ಅಂದರೆ, ದಿನಪತ್ರಿಕೆ ಇರುವಂಥದ್ದು ಸಮಾಚಾರ ಕೆ ಲಿಯೆ, ಸಾಪ್ತಾಹಿಕ ವಿಚಾರ ಪ್ರಚಾರ ಕೆ ಲಿಯೆ, ಮಂತ್ಲಿ ಮಾಸಿಕ ಪತ್ರಿಕೆ ವಿಚಾರ ಕೆ ಲಿಯೆ. ಪ್ರಚಾರ ಅಂದ್ರೆ ಏನು? ಮಲ್ಯರು ಹೇಳ್ತಿದ್ರು, ನೋಡಪ್ಪ ನಮ್ದೊಂದು ಕ್ಯಾಂಪೇನ್ ಪೇಪರ್ ಅಂತ. ನಾವು ಕೇವಲ ಸಮಾಚಾರ ಪತ್ ಅಂತ ದಿನಪತ್ರಿಕೆ ಅಲ್ಲ. ಆದರೆ ವಿಕ್ರಮದಿಂದ ಅನೇಕ ಬಾರಿ ಈ ರೀತಿಯ ಅಪೇಕ್ಷೆಗಳು ಅನೇಕ ವರ್ಷಗಳ ಕಾಲ ಸಮಾಜದಲ್ಲಿ ನಮ್ಮ ಕಾರ್ಯಕರ್ತರಿತ್ತು. ವಿಕ್ರಮದಲ್ಲಿ ಬಂದಿಲ್ವಲ್ಲ ಅಂಥೇಳಿ. ಅದು ಸಮಾಚಾರ ಪತ್ರ ಅಲ್ಲ, ಅದು ವಿಚಾರದ ಪತ್ರಿಕೆ, ಪ್ರಚಾರದ ಪತ್ರಿಕೆ. ಸಮಾಚಾರವೂ ಕೂಡ ವಿಚಾರದ ಹೂರ್ಣವನ್ನು ತೆಗೆದುಕೊಂಡು ಅದನ್ನು ಜನಕ್ಕೆ ಮುಟ್ಟಿಸುವಂಥ ಪ್ರಚಾರ. ಪ್ರಚಾರ ಅಂದರೆ ಯಾವುದೋ ವ್ಯಕ್ತಿದಲ್ಲ, ಒಂದು ವಿಚಾರವನ್ನು, ಒಂದು ಆಂದೋಲನವನ್ನು ಮುಂದುವರಿಸುವಂಥ ಆ ರೀತಿ ಒಂದು ವೈಚಾರಿಕ ಆಂದೋಲನದ ಪ್ರಚಾರ, ಅದನ್ನು ವಿಕ್ರಮ ಮಾಡ್ಕೊಂಡು ಬಂತು. ಅದೇ ಇವತ್ತಿಗೂ ಕೂಡ ಅವಶ್ಯಕತೆ ಇದೆ. ನಮ್ಮ ದೇಶದಲ್ಲಿ ಪತ್ರಿಕೆಗಳದ್ದೊಂದು ದೊಡ್ಡ ಇತಿಹಾಸ ಇದೆ. ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಸುಮಾರು ನೂರ ಒಂದು ವರ್ಷದ ಹಿಂದೆ ಬಾಂಬೆ ಸಮಾಚಾರ ನಮ್ಮ ದೇಶದ ಪತ್ರಿಕೆ ಪ್ರಾರಂಭ ಆಯಿತು. ಅದಕ್ಕೆ ಬಂಗಾಲದಲ್ಲಿ ಮತ್ತು ವಾರಪತ್ರಿಕೆ ಅಂತ ಹೇಳಿ. ಹೀಗೆ ನಮ್ಮ ದೇಶದಲ್ಲಿ ಆರಂಭ ಆಗಿರುವಂಥ ಪತ್ರಿಕೆ ಇವತ್ತುವರೆಗೂ ನಡೀತಾ ಇರುವಂಥದ್ದು ಮುಂಬೈ ಸಮಾಚಾರ. ನೂರು ಒಂದು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ವಾರಪತ್ರಿಕೆ ಇವತ್ತಿಗೂ ಕೂಡ ನಡೀತಾ ಇದೆ. ವಿಕ್ರಮ ಹಾಗೆ ನೂರು ವರ್ಷಗಳನ್ನು ಕಾಣುವಂಥ ಸದ್ಭಾಗ್ಯ ವಿಕ್ರಮಕ್ಕೆ ದೊರಕಲಿ. ವಿಕ್ರಮ ಕನ್ನಡದ ಭಾಷಿಗರಿಗೆ ರಾಷ್ಟ್ರೀಯ ವಿಚಾರದ ಜೊತೆಗೆ ಅವರನ್ನು ಜೋಡಿಸುವಂಥ ಒಂದು ಕೆಲಸವನ್ನೇನು ಮಾಡಿದೆ ಅದನ್ನು ನೂರು ಕಾಲ ಮಾಡಲಿ. ವಿಕ್ರಮದ ಅಮೃತ ಪಥದ ಈ ಒಂದು ಸಂಭ್ರಮದ ಸಂದರ್ಭದಲ್ಲಿ ವಿಕ್ರಮದಲ್ಲಿ ಕೆಲಸ ಮಾಡಿದಂಥ ಗೋವಿಂದರಾಜು ಅವರು, ನಂಜು ಅಮ್ಮಯ್ಯನವರು, ಎಂ ಎಸ್ ನಾಗರಾಜರು, ಇಂಥವರೆಲ್ಲರೂ ಕೂಡ ನನ್ನ ಕಣ್ಣೆದುರಿಗೆ ಅವ್ರ ಚಿತ್ರ ಬರುತ್ತೆ. ಅವರೆಲ್ಲರೂ ಕೂಡ ತಮ್ಮ ರಕ್ತವನ್ನು ನೀರು ಮಾಡಿ ಬೆವರಿಳಿಸಿ ವಿಕ್ರಮ ಅನ್ನುವಂಥ ಒಂದು ಜೀವನ ಧರ್ಮವನ್ನು ಅವರು ನಡೆಸಿದರು. ಅವರೆಲ್ಲರನ್ನೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕು. ವಿಕ್ರಮದ ಸಂಪಾದಕರುಗಳು ಪಟ್ಟಿಯನ್ನು ಅವರು ಓದಿದರು. ಬಿ ಕೆ ರಂಗನಾಥ್ ಅವರು, ಲಕ್ಷ್ಮೀಕಾಂತ್ ಕುಕ್ಕೆ ಅವರು, ಬೇಳೂರು ಸುದರ್ಶನ್ ಅವರು, ಶಶಾಂಕ್ ಅವರು, ಶಾಂತಾರಾಮ್ ಅವರು, ದೂಗು ಲಕ್ಷ್ಮಣ ಅವರು, ಇಂಥವರೆಲ್ಲರೂ ಕೂಡ ವಿಕ್ರಮವನ್ನು ಇದೇ ಒಂದು ಪಥದಲ್ಲಿ ನಡೆಸೋದಕ್ಕೆ ತಮ್ಮ ಎಲ್ಲ ರೀತಿಯ ಪ್ರತಿಭೆ, ಅಧ್ಯಯನ, ಪರಿಶ್ರಮ ಇವುಗಳನ್ನು ಹಾಕಿದ್ದಾರೆ. ವಿಕ್ರಮವನ್ನು ಕೈ ಹಿಡಿದು ನಡೆಸೋದಕ್ಕೆ ಸಮಾಜದ ಜನತೆ ತನ್ನ ಕೊಡುಗೆಯನ್ನು ಕೊಟ್ಟಿದೆ. ವಿಕ್ರಮ ನಮ್ಮದು ಅಂತ ಅನ್ನಿಸೋಂಗೆ ಎಲ್ಲರೂ ಮಾಡಿದ್ದಾರೆ. ಅದರಿಂದ ಈ ವಿಕ್ರಮದ ಒಂದು ಯಾತ್ರೆ ಇದು ಅತ್ಯಂತ ಪ್ರಭಾವಿಯಾಗಿ ಜನಶಿಕ್ಷಣ, ಜನಪ್ರಬೋಧನೆಯಲ್ಲಿ ಹೊಸ ಹೊಸ ಮೈಲುಗಲ್ಲುಗಳನ್ನು ಸ್ಥಾಪಿಸಲಿ ಅಂಥೇಳಿ ಆಶಯ ಮಾಡ್ತಾ ನಾನು ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ವಿಕ್ರಮಕ್ಕೆ ಅಭಿನಂದನೆಗಳನ್ನು, ಮುಂದಿನ ದಿನಗಳಿಗಾಗಿ ಶುಭ ಹಾರೈಕೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.